ಶೌಚಾಲಯಗಳಿಗೆ ಆಕಿರುವ ಬಿಗಾ ತೆಗೆದು ಸಾರ್ವಜನಿಕರ ಬಳಕೆಗೆ ನೀಡಲು ಮನವಿ. ಶಿವಮೊಗ್ಗ ನಗರದಲ್ಲಿ ಸ್ಮಾರ್ಟ್ ಸಿಟಿಯಿಂದ ನಿರ್ಮಿಸಿದ ಸಾರ್ವಜನಿಕ ಶೌಚಾಲಯಗಳು ಬಿಗಾ ಆಕಿವೆ, ಕೆಎಸ್ಆರ್ಟಿಸಿ ಹಾಗೂ ಖಾಸಗಿ ಬಸ್ಟಾಂಡ್ ನಲ್ಲಿ ಶೌಚಾಲಯಕ್ಕೆ ನಿಗಧಿಪಡಿಸಿದ ಮೊತ್ತಕ್ಕಿಂತ ಅಧಿಕ ಹಣ ವಸೂಲಿ ಮಾಡುತ್ತಿರುವ ಬಗ್ಗೆ ಜೂನ್ 16, 2025ರ ಸೋಮವಾರ ಬೆಳಗ್ಗೆ ಜಿಲ್ಲಾಧಿಕಾರಿಗಳಿಗೆ ಶಿವಮೊಗ್ಗ ಸಾರ್ವಜನಿಕ ಹಿತರಕ್ಷಣಾ ವೇದಿಕೆಯಿಂದ ಪ್ರತಿಭಟಿಸಿ ಮನವಿ ಸಲ್ಲಿಸಿದರು. ಶಿವಮೊಗ್ಗ ನಗರದ ಹಲವಾರು ಕಡೆಗಳಲ್ಲಿ ಮಹಾನಗರ ಪಾಲಿಕೆ ವತಿಯಿಂದ ಉಚಿತ ಸಾರ್ವಜನಿಕ ಶೌಚಾಲಯಗಳನ್ನು ನಿರ್ಮಿಸಿದ್ದು, ಕೆಲವು ಕಡೆ ಉಚಿತ ಎಂಬ ನಾಮಫಲಕ ತೆಗೆದು ಹಣ ಪಡೆಯುತ್ತಿರುವರು, ಇನ್ನು ಕೆಲವು ಕಡೆ ಶೌಚಾಲಯಕ್ಕೆ ಬೀಗ ಆಕಿರುವರು, ಹಾಗೂ ಕೆಎಸ್ಆರ್ಟಿಸಿ ಹಾಗೂ ಖಾಸಗಿ ಬಸ್ಟಾಂಡ್ ನಲ್ಲಿ ಮಹಿಳೆ ಹಾಗೂ ಪುರುಷರಿಗೆ ಮೂತ್ರ ವಿಸರ್ಜನೆ ಉಚಿತ, ಶೌಚಾಲಯಕ್ಕೆ 2 ರೂಪಾಯಿ ಎಂದು ಇದ್ದರು ಕೂಡ 10 ರೂಪಾಯಿ ಹಾಗೂ 20 ರೂಪಾಯಿ ಪಡೆಯುತ್ತಿರುವರು, ಹಣ ಪಡೆದರು ಕೂಡ ಕೆಲವು ಕಡೆ ಸ್ವಚ್ಛತೆಯಿಲ್ಲ. ಎಲ್ಲ ಕಡೆಗಳಲ್ಲಿ ಸ್ಮಾರ್ಟ್ ಸಿಟಿಯಿಂದ ಶೌಚಾಲಯಗಳು ನಿರ್ಮಾಣ ಮಾಡಿದ್ದು ಅವುಗಳನ್ನು ಬೇಗನೇ ಟೆಂಡರ್ ಕರೆದು ಸಾರ್ವಜನಿಕರ ಬಳಕೆಗೆ ಅವಕಾಶ ಮಾಡಿ ಕೊಡಿ. ತಾವು ದಯಮಾಡಿ ಸಂಬಂಧಪಟ್ಟ ನಗರಪಾಲಿಕೆ ಅಧಿಕಾರಿಗಳಿಗೆ ಸೂಕ್ತ ಮಾರ್ಗದರ್ಶನ ಮಾಡಿ ಸಾರ್ವಜನಿಕರಿಗೆ ದಿನನಿತ್ಯ ಆಗುತ್ತಿರುವ ಸಮಸ್ಯೆಗಳು ತಪ್ಪಿಸಲು ಕ್ರಮ ಕೈಗೊಳ್ಳಬೇಕೆಂದು ಹಿಂದುಳಿದ ಜನ ಜಾಗೃತಿ ವೇದಿಕೆ ಮಹಿಳಾ ಘಟಕದ ಸಂಚಾಲಕಿ ಶ್ರೀಮತಿ ಎಸ್. ವಿ. ರಾಜಮ್ಮ ರವರು ಹೇಳಿದರು. ಈ ಸಂದರ್ಭದಲ್ಲಿ ಬೀದಿಬದಿ ವ್ಯಾಪಾರಸ್ಥರ ಜಿಲ್ಲಾಧ್ಯಕ್ಷ ಶ್ರೀ Channa veerappa gamanagatti, ಮಲೆನಾಡು ರೈತ ಹೋರಾಟ ಸಂಘದ ಸಂಚಾಲಕ ಶ್ರೀ ತಿ. ನ. ಶ್ರೀನಿವಾಸ್, ಜಿಲ್ಲಾ ಆದಿ ಜಾಂಬವ ಸಂಘದ ಕಾರ್ಯದರ್ಶಿ ಶ್ರೀ ಶಿವಲಿಂಗಪ್ಪ, ಉಪಾಧ್ಯಕ್ಷ ಶ್ರೀ ಹನುಮಂತಪ್ಪ. ಜಿಲ್ಲಾ ಸಮಗಾರರ ಹಿತರಕ್ಷಣಾ ವೇದಿಕೆ ಸದಸ್ಯ ಶ್ರೀ ಪರಶುರಾಮ್, ಹಿಂದುಳಿದ ಜನ ಜಾಗೃತಿ ವೇದಿಕೆ ಸದಸ್ಯ ಶ್ರೀ ಗೋಪಾಲ್ ಹಾಗೂ ಇತರರು ಉಪಸ್ಥಿತರಿದ್ದರು.
ಅವ್ರ ಅಮ್ಮನ ಹೆಸರು.
ಎಷ್ಟು ವಸೂಲಿ ಮಾಡ್ತಾ ಇದೆಯಾ?
ಗಂಡು ಮಕ್ಕಳಿಗೆ ಒಂದಕ್ಕೆ ಹೋದ್ರೆ 5 ರೂಪಾಯಿ ಹೇಳ್ಯಾರ, ಬಾತ್ರೂಮ್ ಹೋದ್ರೆ 10 ರೂಪಾಯಿ ಹೇಳ್ಯಾರ. ಹೆಣ್ಣು ಮಕ್ಕಳಿಗೆ ಒಂದಕ್ಕೂ ಎರಡಕ್ಕೂ ಏನಕ್ಕೂ 10 ರೂಪಾಯಿ ಇಸ್ಕೊಂತ ಹೇಳ್ಯಾರ.
ಯಾರು ಹೇಳಿರೋದು?
ಅದು ಸುಜಾತಮ್ಮ ಅಂತ ಹೇಳಿ.
ಸುಜಾತಮ್ಮ ಹೇಳಿರೋದು. ಮತ್ತು ಅಲ್ಲಿ ಫ್ರೀ ಅಂತ ಬೋರ್ಡ್ ಇದೆಯಲ್ಲ ಅದು?
ನಾನು ಹೇಳಿದೆ, ಎಲ್ಲ ಹಿಂಗೆ ಕೇಳ್ತಾರೆ ಕಣಮ್ಮ ಅಂತಂದೆ. ಆಯಮ್ಮ ಏನು ಮಾತಾಡಿದೆ ಸುಮ್ಮನೆ.
ಏನು ನಿನ್ನ ಹೆಸರು?
ನನ್ನ ಹೆಸರು ವಿಜಯ್ ಕುಮಾರ್.
ವಿಜಯ್ ಕುಮಾರ್.
ನಿನ್ನೆ ಇದೆ ರೀ, ನೈಟ್ ಇದೆ ಅಲ್ಲ, ನಿನ್ನೆ ಬೆಂಗಳೂರು ಹೋಗ್ಬೇಕಾರೆ ಕುಡ್ ನಿಷೇಧಾಗ ಅದು.
ಶಿವಮೊಗ್ಗ ನಗರದ ಹಲವಾರು ಕಡೆಗಳಲ್ಲಿ ಮಹಾನಗರ ಪಾಲಿಕೆ ವತಿಯಿಂದ ಉಚಿತ ಸಾರ್ವಜನಿಕ ಶೌಚಾಲಯಗಳು ನಿರ್ಮಿಸಿದ್ದು, ಕೆಲವು ಕಡೆ ಉಚಿತ ಎಂಬ ನಾಮಫಲಕ ತೆಗೆದು ಹಣ ಪಡೆಯುತ್ತಿರುವವರು, ಇನ್ನು ಕೆಲವು ಕಡೆ ಶೌಚಾಲಯಕ್ಕೆ ಬೀಗ ಹಾಕಿರುವರು ಹಾಗೂ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣ ಹಾಗೂ ಖಾಸಗಿ ಬಸ್ ನಿಲ್ದಾಣಗಳಲ್ಲಿ ಮಹಿಳೆ ಹಾಗೂ ಪುರುಷರಿಗೆ ಮೂತ್ರ ವಿಸರ್ಜನೆ ಉಚಿತ, ಶೌಚಾಲಯಕ್ಕೆ 2 ರೂಪಾಯಿ ಇದ್ದರೂ ಕೂಡ 10 ರೂಪಾಯಿ ಹಾಗೂ 20 ರೂಪಾಯಿ ಪಡೆಯುತ್ತಿರುವರು. ಹಣ ಪಡೆದರೂ ಕೂಡ ಸ್ವಚ್ಛತೆ ಇಲ್ಲ. ಎಲ್ಲ ಕಡೆಗಳಲ್ಲಿ ಸ್ಮಾರ್ಟ್ ಸಿಟಿಯಿಂದ ಶೌಚಾಲಯಗಳು ನಿರ್ಮಾಣ ಮಾಡಿದ್ದು, ಬೇಗನೆ ಟೆಂಡರ್ ಕರೆದು ಸಾರ್ವಜನಿಕರ ಬಳಕೆಗೆ ಅವಕಾಶ ಮಾಡಿಕೊಡಿ. ಪಾಲಿಕೆ ಬಸ್ ನಿಲ್ದಾಣದಲ್ಲಿ ನಿಗದಿಪಡಿಸಿದ ಮೊತ್ತಕ್ಕಿಂತ ಅಧಿಕ ಹಣ ವಸೂಲಿ ಮಾಡುತ್ತಿರುವ ಬಗ್ಗೆ ಸಾರ್ವಜನಿಕರಿಂದ ದೂರುಗಳು ಅಧಿಕವಾಗಿವೆ. ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣ ಹಾಗೂ ಖಾಸಗಿ ಬಸ್ ನಿಲ್ದಾಣಗಳಲ್ಲಿ ಸಾರ್ವಜನಿಕ ಶೌಚಾಲಯಗಳಲ್ಲಂತೂ ಸಾರ್ವಜನಿಕರಿಂದ ದುಪ್ಪಟ್ಟು ಹಣ ಕಸಿಯಲಾಗುತ್ತಿದೆ. ಅದರಲ್ಲೂ ಮಹಿಳೆಯರಿಂದ 10 ರೂ, 20 ರೂ. ಪಡೆಯುತ್ತಿರುವರು. ಆದುದರಿಂದ ತಾವು ದಯಮಾಡಿ ಸಂಬಂಧಪಟ್ಟ ನಗರ ಪಾಲಿಕೆ ಅಧಿಕಾರಿಗಳಿಗೆ ಸೂಕ್ತ ಮಾರ್ಗದರ್ಶನ ಮಾಡಿ ಸಾರ್ವಜನಿಕರಿಗೆ ದಿನನಿತ್ಯ ಆಗುತ್ತಿರುವ ಸಮಸ್ಯೆಗಳನ್ನು ತಪ್ಪಿಸಲು ಕ್ರಮ ಕೈಗೊಳ್ಳಬೇಕೆಂದು ವಿನಂತಿಸಿಕೊಳ್ಳುತ್ತೇವೆ. ವಂದನೆಗಳೊಂದಿಗೆ. ತಾವು ದಯವಿಟ್ಟು ಇದನ್ನ ಹೆಚ್ಚಿಗೆ ಗಮನ ತಗೊಂಡು ಇದು ಮಾಡಿಕೊಡ್ಬೇಕು. ಯಾಕೆಂತಂದ್ರೆ ಮಹಿಳೆಯರು ತುಂಬಾನೇ ಇದು ಮಾಡ್ಕೊಳ್ತಾ ಇದ್ದಾರೆ. ಏನು 10 ರೂಪಾಯಿ, 20 ತಗೊಂಡ್ಲಿ ಹೋಗ್ಲಿ, ತಗೊಂಡ್ರಾದ್ರೂ ಕ್ಲೀನ್ ಮಾಡ್ತಾರಾ? ಅದು ಇಲ್ಲ.
ಉಚಿತ ಅಂತ 20 ರೂಪಾಯಿ ಕಲೆಕ್ಟ್ ಮಾಡ್ತಾರೆ.
20 ರೂಪಾಯಿ ಭಾರಿ ಕಷ್ಟ.
ದಿನನಿತ್ಯ ಮಹಿಳೆಯರು ಹೇಳ್ಕೊಳಕ್ಕೆ ಆಗ್ತಾ ಇಲ್ಲ. ಬಸ್ ಸ್ಟ್ಯಾಂಡಲ್ಲಿ 20, 30 ರೂಪಾಯಿ. ಸಿಸಿ ಕ್ಯಾಮ್ರಾದಲ್ಲಿ ನೋಡಿದ್ರೆ ಸಾಕು, ಲೋಕಾಯುಕ್ತನು ವಿಸಿಟ್ ಕೊಟ್ಟಿದ್ದಾರೆ. ಅಲ್ಲಿ ಮಹಿಳೆಯರಿಗೂ ಹಾಗೂ ಪುರುಷರಿಗೆ ಉಚಿತ ಶೌಚಾಲಯ, ಆ ಶೌಚಾಲಯಕ್ಕೆ 2 ರೂ, ಮೂತ್ರ ವಿಸರ್ಜನೆಗೆ ಉಚಿತ ಅಂತ ಬರ್ದಿದ್ರು 10 ರೂ, 20 ದಿನನಿತ್ಯ. ಕೆಎಸ್ಆರ್ಟಿಸಿಗೆ ಏನು ಇನ್ಸ್ಪೆಕ್ಟರ್ ಇದ್ದಾರೆ, ಅವ್ರಿಗೆ ಗಮನಕ್ಕೆ ತಂದಾಯ್ತು. ಡಿಸಿ ಅವ್ರದ್ದು ಅಲ್ಲಿವರೆಗೂ ಗಮನಕ್ಕೆ ತಂದಾಯ್ತು. ಅವ್ರು ಹೋಗಿದ್ಮೇಲೆ ಇದೇ ಕತೆ. ಲೋಕಾಯುಕ್ತ ಇದು ಮಾಡಕ್ಕೆ ಎಲ್ಲರೂ ಆಗಬೇಕು.
ಯಾಕೆಂದ್ರೆ ಇನ್ಫೆಕ್ಷನ್ ಆಗಿ ಕೆಲವ್ರಿಗೆಲ್ಲ ಆಹಾರ ಆರೋಗ್ಯ ಕೆಡ್ಕೊಂತಾರೆ. ದಯಮಾಡಿ ಇದನ್ನ ಫಸ್ಟ್ ಇದು ಮಾಡಿ. ಸರಿ.